ದೇವರಿಗೆ ಮಹಿಮೆ ಉಂಟಾಗಲಿ. ಒಂದು ಪೇತ್ರು ಐದು ಏಳರಲ್ಲಿ ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗಾಗಿ ಚಿಂತಿಸುತ್ತಾನೆ. ಸ್ವಸ್ಥಚಿತ್ತರಾಗಿರಿ, ಎಚ್ಚರವಾಗಿರ್ರಿ. ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ನೀವು ನಂಬಿಕೆಯಲ್ಲಿ ದೃಢವಾಗಿರ್ರಿ. ಅಂದ್ರೆ ಕಷ್ಟ ಬಂದಾಗ ಮಾತ್ರ ನಾವು ದೇವರ ಹತ್ರ ಬರ್ತೀವಿ. ಕಷ್ಟ ಅದನ್ನ ದೇವರ ಹತ್ರ ಬಂದು ಅವ್ರು ಬಿಡುಗಡೆ ಮಾಡಿದ ಮೇಲೆ ಅವ್ರನ್ನ ನಾವು ಬಿಟ್ಟು ಬಿಡ್ತೀವಿ. ಅದು ತಪ್ಪು. ನಾವು ದಿನಾಲು ಯಥಾ ಪ್ರಕಾರ ಆತ್ಮಿಕದಲ್ಲಿ, ದೇವರ ಐಕ್ಯತೆಯಲ್ಲಿ, ಸಮಾಧಾನದಲ್ಲಿ, ಪ್ರಸನ್ನತೆಯಲ್ಲಿ, ಪರಿಶುದ್ಧತೆಯಲ್ಲಿ, ಸಾಕ್ಷಿಯ ಜೀವಿತದಲ್ಲಿ ಯಾವಾಗಲೂ ದೇವರನ್ನು ಬಿಟ್ಟು ಅಗಲದಾಗೆ ಇರಬೇಕು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಹಬ್ಬ ಅನ್ನೋದಿಲ್ಲ. ಹಳೆ ಒಡಂಬಡಿಕೆಯಲ್ಲಿ ಆಚರಿಸ್ತಾ ಇದ್ರು. ಅದು ಬಂದು ದೇವರಿಗೆ ಒಂದು ಹೋಲಿಕೆ ಮೇರೆಗೆ ಮಾಡ್ತಾ ಇದ್ರು. ಅದು ಎಫೆಸರಲ್ಲಿದೆ. ಆದರೆ ಹಬ್ಬ ಅಂದ್ರೆ ಯೇಸು ಕ್ರಿಸ್ತನೇ ಹಬ್ಬ ಅಂತ. ಆದ್ರೆ ನಾವು ಈ ಡಿಸೆಂಬರ್ ಅಲ್ಲಿ ಕೂಡ ಕ್ರಿಸ್ಮಸ್ ಅಂತೇಳಿ ಇಪ್ಪತ್ತೈದನೇ ತಾರೀಕು ಆಚರಿಸ್ತೀವಿ. ಆ ಒಂದು ದಿನಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ, ಬೇರೆ ದಿನಕ್ಕೆ ಕೊಡೋದಿಲ್ಲ. ಅದಕ್ಕೆ ದೇವರು ಬಂದು ಅವ್ರು ಹುಟ್ಟಿದ ದಿನವನ್ನು ಆಚರಿಸಿ ಅಂತ ಹೇಳಿಲ್ಲ. ಬೈಬಲ್ನ ನಾವು ಫಾಲೋ ಮಾಡಿದಾಗೆ ಔಟ್ಸೈಡ್ ಇರುವ ಸಂಪ್ರದಾಯಗಳನ್ನು ತಗೊಂಡು ಹಾಕ್ತೀವಿ. ಅದು ಫೋರ್ತ್ ಸೆಂಚುರಿಯಲ್ಲಿ ರೋಮರ್ ಅವರು, ಗ್ರೀಕು ನವರು ಕ್ರೈಸ್ತರನ್ನ ಸ್ವೀಕರಿಸಿಕೊಂಡು ಇಲ್ಲಿ ಹಬ್ಬ ಇಲ್ಲ ಅಂತ ದೇವ್ರನ್ನ ಬಿಟ್ಟು ಹಿಂತಿರುಗಿ ಹೋದಾಗ ಅವರಿಗೋಸ್ಕರ ಹಬ್ಬಗಳನ್ನ ಕ್ರಿಸ್ಮಸ್ ಅಂತೇಳಿ, ನ್ಯೂ ಇಯರ್ ಅಂತೇಳಿ ಇಟ್ರು. ಅದು ರೋಮರಿಂದ ಬಂದಿರೋದು. ಬಟ್ ಬೈಬಲ್ ಪ್ರಕಾರ ಆ ಕ್ರಿಸ್ಮಸ್ ಆಚರಿಸಿದಾಗ್ಲಿ, ಈಸ್ಟರ್ ಆಗಲಿ, ಅದನ್ನ ನಾವು ಡೈಲಿ ಆಚರಿಸಬೇಕಂತ. ಒಂದು ದಿನ ನೇಮಿಸ್ಕೊಂಡ್ರೆ ಏನಾಗುತ್ತಂದ್ರೆ ಆ ದಿನಕ್ಕೆ ಮಾತ್ರ ಪ್ರಾಮುಖ್ಯತೆ ಕೊಟ್ಟು ಬೇರೆ ದಿನಗಳನ್ನೆಲ್ಲ ನಾವು ಪ್ರಾಮುಖ್ಯತೆ ಕೊಡದೆ ಎದ್ದು ಬಿಡ್ತೀವಿ. ಅದರಿಂದ ನಂಬಿಕೆ ಉಳ್ಳವರಾಗಿರಿ. ಸೈತಾನನು ಗರ್ಜಿಸುವ ಪಾದಿಯಲ್ಲಿ ಯಾರನ್ನು ನುಂಗಲಿ ಅಂತೇಳಿ ಯಾವಾಗ್ಲೂ ಹೊಂಚಾಗ್ತಿರೋದ್ರಿಂದ ನಾವು ಎಚ್ಚರಿಕೆ ಆಗಿದ್ದು ಯಾವಾಗ್ಲೂ ದೇವರ ಐಕ್ಯತೆಯಲ್ಲಿ ಇರ್ಬೇಕೇ ಹೊರತು ಕಷ್ಟ ಬಂದಾಗ ಮಾತ್ರ ದೇವರ ಹತ್ರ, ಆಸ್ಪತ್ರೆಗೆ ವ್ಯಾಧಿ ಇದ್ದಾಗ ಮಾತ್ರ ಹೋಗ್ತೀವಿ, ವ್ಯಾಧಿ ತೀರಿದ ಮೇಲೆ ಹೋಗಲ್ಲ. ಆ ರೀತಿ ದೇವರನ್ನ ನಾವು ಆರಾಧನೆ ಮಾಡಿದಾಗೆ ಯಾವಾಗಲೂ ದೇವರ ಐಕ್ಯತೆಯನ್ನು, ಪ್ರಸನ್ನತೆಯನ್ನು, ಸಮಾಧಾನವನ್ನು ಬಿಟ್ಟು ಬಿಡದೆ ಡೈಲಿ ಪ್ರಾರ್ಥನೆ, ಡೈಲಿ ವಾಕ್ಯ, ಡೈಲಿ ಸಮಾಧಾನವನ್ನು ಕಳ್ಕೊಳ್ಳದಾಗೆ ಜೀವಿಸಬೇಕಂತಾನೆ ದೇವರು ಆಕಾಶದಿಂದ ಭೂಲೋಕಕ್ಕೆ ಬಂದು ರಕ್ತ ಸುರಿಸಿ ಪ್ರಾಣ ಕೊಟ್ರು. ನಾವು ಇಲ್ಲಿ ಲೋಕದಲ್ಲಿ ಬಂಗ್ಲೆ ಕಟ್ಕೊಂಡು, ಕಾರ್ ತಗೊಂಡು, ಅದೆಲ್ಲ ದೇವ್ರು ಕೊಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಅದಕ್ಕಾಗಿ ಅವರು ಪ್ರಾಣ ತ್ಯಾಗ ಮಾಡಿಲ್ಲ. ನಾವು ಲಕ್ಸುರಿಯಾಗಿ ಜೀವನ ಮಾಡೋದಿಕ್ಕೆ ಪ್ರಾಣ ತ್ಯಾಗ ಮಾಡಿಲ್ಲ. ನಾವು ಆತ್ಮಿಕ ಸಂತೋಷವನ್ನು ಅನುಭವಿಸಿ ಪರಲೋಕ ರಾಜ್ಯ ಹೋಗೋದಕ್ಕೋಸ್ಕರ ಅವರು ತನ್ನ ಜೀವವನ್ನು, ಪರಲೋ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಆಮೇನ್.